ಉಗ್ರಸೇನ ಬರ್ಲಿ, ಉಗ್ರಸೇನ ತಬಡಿ ಬಿಡ್ಬೇಡ್ರ.
ಓ ರಾಜೇಂದ್ರ, ತಮ್ಮನ್ನ ಸಾವಿರಾರು.
ಮುಂದಕ್ಕೆ ಬಾ, ಮುಂದಕ್ಕೆ ಬಾ.
ಬಳಿರಿಯೇ ಎಲೈ ಮಾನವ
ದೇವ
ದೀಕ್ಷದ್ರುಪ ಭ್ರೂಮೃತ್ಕಲ ಮೊದಲ ಮಹೇಂದ್ರ ವೀರ ವೃದ್ಧಿಕರತರ ಶೌರ್ಯ ಧೈರ್ಯ ಗಾಂಭೀರ್ಯ ಪರಿಹಾರ ರಾಜಕುಲ ಶೇಖರ
ಓ
ಎಲಾ ಮಾನವ
ದೇವ
ಬಾಪು ಬಾಪುರ್ಯ ಮತ್ಕರ ಧೃತ ಸುರ ಚಿತರ ಭೀಕರ ವಿಸ್ತಾರ
ಆವಲ
ಎಲಾ ಮಾನವ
ದೇವ
ಎನ್ನಯ ನಿರ್ಘೋಷಣ ಮಾತ್ರಕ್ಕೆ ಪರಾಕ್ರಮಿಗಳ ಹೃದಯ ಜರ್ಜರಿತವಾಗಿ ಧೈರ್ಯಗೊಂಡೆ ಅಯ್ಯೋ ಗಾಶವಾದ್ಯವೆಂದು ಅರ್ಪಶ್ವಾಸಗಳಾಡದೆ ನಿಶ್ಚಿತರಾಗಿ ದಶವಸ್ತ್ರ
ಆಲ್ವ
ಎಲಾ ಮಾನವ
ದೇವ
ವಿದುಹಲ್ಲದ ಮಳೆಗಾಲದ ಸಿಡಿಲಿನಂತೆ ಗುಡಿ ಗುಡಿಗಿಸುವ ಎನ್ನ ವೀರ ದೇಶದ ಗಚ್ಚನೆ ಗಟ್ಟಣಿಯಿಂದ
ಆ
ಬ್ರಹ್ಮನು ಬೇಚಿಸಿದ ಬ್ರಹ್ಮಾಂಡ ಘಟಕವು ಬಿರ್ರ
ಆಲಬ
ಎಲಾ ಮಾನವ
ದೇವ
ಎನ್ನಯ ಕಡೆಗಣ್ಣಿನ ಕಿಡಿಗಡನದ ಕೋಪಾಗ್ನಿಗೆ ಬಡಭಾಗ್ನಿಯು ಕುದಿ ಕುದಿದು ಹುಕ್ಕೆರೆ ಸಪ್ತ ಸಮುದ್ರಗಳೆಲ್ಲ ಸರ್ರನೆ ಬತ್ತಿ ಬಂದಾದವು. ಎಲಾ ಮಾನವ
ದೇವ
ಮಿಕ್ಕಿ ಮೀರಿದ್ದ ರೋಷ ವೇಷದಿಂದ ಹುಕ್ಕೇರಿ ಕಾಳಗಕ್ಕೆ ಬಂದ ಪಟುಬಟರ ಪಕ್ಕೆಲುಬುಗಳನ್ನು ಚಟ್ಟನೆ ಮುರಿದು ಈ ಭೂತಟಕ್ಕೆ ಉದುರಿಸುವ ವಿಕ್ರಮಾನ್ವಿತ.
ಆಲಬ.
ನನ್ನಯ ಭೀಕರಮಂ ಕಂಡು ಕರಚರಣಗಳನ್ನು ತರತರನೆ ನಡುಗಿಸುತ್ತಾ ಬಂದವರನ್ನು ಧಾರನ್ನು ಕೇಳುವ ನೀನು ಧಾರನರೇ
ಓಹೋ ದೇವ, ನಾವದಾರಂದರೆ ಉಪ್ಪಿಟ್ಟೆಂಬ ಊರಿನಲ್ಲಿ, ಕೇಸರಬತ್ತೆಂಬ ಕ್ಷೇತ್ರದಲ್ಲಿ, ಜಿಲೇಬೆಂಬ ಜಿಲ್ಲೆಯಲ್ಲಿ, ನಾನಟ್ಟೆಂಬ ನಗರದಲ್ಲಿ, ಪೂರಿ ಎಂಬ ಪಟ್ಟಣದಲ್ಲಿ, ಬಳ್ಳಾರಿ ಎಂಬ ಜಿಲ್ಲೆಯಲ್ಲಿ, ಕುರುಗೋಡೆಂಬ ತಾಲೂಕಿನಲ್ಲಿ, ಬಾಂದಟ್ಟೆಂಬ ಗ್ರಾಮದಲ್ಲಿ ಸಾರಥಿ ಅನ್ನವರಲ್ಲಿ ದೇವ ಹೇಳಬೇಕು ತಮ್ಮ ನಾಮಾಂಕಿತವಿಲ್ಲ.
ಧೈರ್ಯ ಎಲೈ ಸಾರಥಿ ನಾವು ದಾರೆಂದು ಕೇಳುವೆಯಾ?
ಹೌದು ದೇವ.
ಶ್ರೀಮದ್ ಪ್ರಭಕರ ಕೋಟಿ ಪ್ರಭಸನ್ನ ಬಹಗಣಿತವಾದ ವಜ್ರ ವೈಡೂರ್ಯ ಗೋಮೇಧಿಕ ಪುಷ್ಪರಾಗ ಮರಕತ ಮಾಣಿಕ್ಯನವ ರತ್ನಗಳಿಂದ ನಿರ್ಮಿತವಾದ ಅಮರಾವತಿ ಎಂಬ ಪಟ್ಟಣಕ್ಕೆ
ಆಲಬ
ಎಲಾ ಸಾರಥಿ
ಬಾಬುಜಿ
ಕಾಮಧೇನು ಕಲ್ಪವೃಕ್ಷ ಐರಾವತ ಅಮೃತಗೋಪ ಚಿಂತಾಮಣಿ ಎಲ್ಲಾ ಸಾರಥಿ
ಬಾಬುಜಿ
ಮತ್ತು ನವ ಮೋಹನಾಂಗಿಯರಾದ ರಂಬೆ ಊರ್ವಶೆ ಮೇನಕೆ ತಿಲೋತ್ಮೆಯರೆಂಬ ಅಪ್ಸರ ಸ್ತ್ರೀಯರಿಂದ ವಂದಿತನಾಗಿ ಅತಿ ಸಂಭ್ರಮದಿಂದ ಇಂದ್ರ ಲೋಕವಂ ಸತ್ಯದಿಂದ ಪರಿಪಾಲಿಸುವ ದೇವೇಂದ್ರ ಮಹಾರಾಜನ ಪಟ್ಟದ ಪ್ರಧಾನಿ ಕಾರ್ಯದಲ್ಲಿದ್ರನೇ.
ಆಲಬ
ಎಲ್ಲಾ ಸಾರಥಿ
ಬಾಬುಜಿ
ಗಂಧರ್ವರು ಪ್ರಖ್ಯಾತನಾದ ಚಿತ್ರಸೇನ ಮಹಾರಾಯ, ನೋಡುವರ ಕಣ್ಣಿಗೆ ಬಹುಚಾಯ, ರಣರಂಗದಲ್ಲಿ ಮೆಚ್ಚಿಕೊಟ್ಟಿರುವರು ನೋಡು ಈ ಮುತ್ತಿನ ತುರಾಯ, ಹಡಿಗಡಿಗವಡಿ ಸಂಪ್ರದಾಯ.
ಒಮ್ಮೆ ತಾವು ಚಿತ್ರಸೇನ ಮಹಾರಾಜನಾದರೆ ಇನ್ನು ಶೃಂಗಾರವಾದ ಬಂಗಾರ ಮಂಟಪಕ್ಕೆ ಬಂದು ದಿಗ್ವಿಜಯ ಮಾಡುವ ಕಾರಣವೇನು ರಾಜ? ರವಿಕೋಟಿ ತೇಜ
ಎಲೈ ಸಾರಥಿ, ಈ ಶೃಂಗಾರದಿಂದ ಕಂಗೊಳಿಸುತ್ತಿರುವ ಬಂಗಾರದ ಮಂಟಪಕ್ಕೆ ಬಂದ ಕಾರಣವೇನೆಂದು ಕೇಳಿದೆಯಾ?
ಬೋಬುದಿ, ಹೌದ ರಾಜ.
ಹಾಗಾದರೆ ಹತ್ತ ಮಿತ್ತ ನೋಡದೆ ಇತ್ತ ಚಿತ್ತವಿಟ್ಟು ಕೇಳ.
ನಿಜ ಬಿಟ್ಟಿಯ ದೇವ.
ವೈಭವ ನಂದಮಯವಾದ ಎಮ್ಮಯ ಸುಂದರ ತರ ನಂದನವನ್ನು ಕಾಯುವ ವನ ಪಾಲಕನ ಪರೀಕ್ಷೆ ಮಾಡುವ ಕಾರಣ ಬರೋಣವಾಯ್ತು ಕಂಡಿಯ ಸಾರಥಿ. ನಮ್ಮ ವನಪಾಲಕೊಂಬರೆಯರು ಅತಿ ಜಾಗೃತೆ.
ಒಳ್ಳೆ ಭೂಪತಿ, ಬಿಡೋಲೋಕ ಜಾಗೃತಿ.
ಉಗ್ರಸೇನ ಉಗ್ರಸೇನ ಬರ್ಲೆ, ಕರ್ಕೊಂಬರ್ರಿ ಉಗ್ರ.
ಆ ನಗು ನಗುತ್ತಾ ತಮ್ಮನ್ನು ದಾವಲಾರದು
ಎಲ್ಲ ಚಾರ ಹೇಳುವನ್ನು ಕೇಳ ವಿಚಾರ.
ಅದೇ
ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕು ಕಾಟ್ಪಗಲ್ ಎಂಬ ಗ್ರಾಮದಲ್ಲಿರುವ ನಮ್ಮ ಮನೆ ದೇವರಾದ ಬೀರಲಿಂಗೇಶ್ವರಿಗೆ ಪಾದಕ್ಕೆ ನಮಸ್ಕಾರ. ಎಲ್ಲ ಚಾರ ಇದೆಲ್ಲದ ಮತ್ತೊಂದು ವಿಚಾರ ಹೇಳುತ್ತೀನಿ ಕೇಳಚಾರ. ಬಂಡೆಯ ಮೇಲೆ ಮೂರೇಳಿನ ಗೂಟ ಬಡಿಯಿರುವ ಮುಂಡರಿ ಶಿವರಾಯನ ಪಾದಕ್ಕೆ ಎಲ್ಲ ನಮ ನಮಸ್ಕಾರ.
ಈ ಇದೇ ಜೋಳಗೇರಿ ಗ್ರಾಮದಲ್ಲಿ ನೆಲೆಸಿರುವ ಭಂಡಾರಗಡಿಯ ಮುತ್ತ ಮಾಳಿಂಗರಾಯನ ಪಾದಕ್ಕೆ ಎಲ್ಲ ನಮಸ್ಕಾರ. ಬಳಿರಿ ತಡಿ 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 ಹಿಡ್ಕೊಂಡ್ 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 ಮೈಕ್ ಮೈಕ ಬಳಿರ್ಯ ಮಾನವ ತುಂಬಿದಂಬುವುದೆಂದ ಸಂಭ್ರಮದಿಂದ ಪರಿಪಾಲಿಸುವ ಈ ಸಭ ಸನ್ನಿಧಿಗೆ ರಭಸದಿಂದ ಬಂದಂತ ಅಂಬುಜನೇತ್ರಂಬಿಡುವ ಸಂಭ್ರಮದಿಂದ ದಾರೆಂದು ಕೇವಲ ಚರ ಕುಲವಸ್ತ ಕಡಮನೆಯ ಬಂಗಾರ ಕಡೆಯ
ಓಹೋ ದೇವ, ನಾವು ದಾರ್ದರೆ ಮಾಡಿ ಉಂಡರ ಮಂದಿ ಕಾಟ, ತಿರ್ಕೊಂಡ್ ತಿಂದರೆ ನಾಯಿಗಳ ಕಾಟ, ಮನೆಗೆ ಹೋದ್ರೆ ಮಕ್ಕಳ ಕಾಟ, ರಾತ್ರಿಗೆ ಹೋದ್ರೆ ಏಂತೆ ಕಾಟ, ಬಜಾರ್ಗೆ ಹೋದ್ರೆ ಸೊಳ್ಳೆರ ಕಾಟ, ಬಾರಿಗೆ ಹೋದ್ರೆ ಕುಡಕರ ಕಾಟ, ಕ್ಲಬ್ಬಿಗೆ ಹೋದ್ರೆ ಇನ್ಸ್ಪೆಕ್ಟರ್ ಕಾಟ. ಆ ಕಾಟವನ್ನು ತಾಳಲಾರದೆ ಕೋಟೆಯಿಂದ ಓಡಿ ಬಂದ ಪೋಟುಲ ಸಾರಥಿ ನಾನಲ್ಲವೇನು ದೇವ? ಹೇಳಬೇಕು ತಮ್ಮ ನಮಗಿದವ.
ಬೈರೇಲ ಈ ಸಾರಥಿ ನಾವು ದಾರೆಂದರೆ
ತಾವು
ಈ ಧರಮಂಡಲ ದೋಳ ಸುರ ಸುರರಿಗೆ ಸರ್ವ ವೈಭವದಿಂದ ಪರಿಪಾಲಿಸುವ ಶ್ರೀಮನ್ ನೀಲಕಂಠನ ಪಾದಾರವಿಂದಗಳಿಗೆ ವಂದಿತನಾದ ಎಲ್ಲ ಸಾರಥಿ ಅಮರಾವತಿಯ ಪಟ್ಟಣಕ್ಕೆ ಅರಸನಾದ ದೇವೇಂದ್ರ ಮಹಾರಾಜನ ಉದ್ಯಾನವನ ರಕ್ಷಣೆ ಮಾಡುವ ದೂತರೋಳ ಖ್ಯಾತಿವಂತನಾದ ಉಗ್ರಸೇನ ಮಹಾರಾಜನ ಜಯವೀರ್ಯ ಮಾಡು ಸಾರ್ಥ್ಯ ಅತಿ ಜಾಗ್ರತೆ.
ಹೌದು. ತಮ್ಮ ತಾವು ಆರ್ಬಿಟ್ಟಿದ್ದ ಉಗ್ರಸೇನ ತಾವಾದರಿಂದ ಶೃಂಗಾರವಾದ ಬಂಗಾರ ಮಂಟಪಕ್ಕೆ ಬಂದ ಬಂದ ಬಾಗಲ ಮೇಲೆ ವೇಲ ದಿವ್ಯಗೋಡು ಪ್ರಭಾವ.
ಬೈರೇಲ ಸಾರಥಿ ಸುಂದರವಾದ ಸಭ ಮಧ್ಯಕ್ಕೆ ಬಂದ ಕಾರಣ ನಂದ ಚಂದ ಕೇಳಿಯ ಸಾರ್ಥ್ಯ.
ಹೌದು
ಇಂದ್ರ ಮಹಾರಾಜನ ಚಂದ ಉದ್ಯಾನವನ್ನು ವೃದ್ಧಿ ಮಾಡುವುದಕ್ಕೆ ಬರಣವಾತಿ ಖಂಡಿಯ ಸಾರ್ಥ್ಯ ತಿರುಪತಿಯ ಸಂಗತಿ.
ತಿಳಿದು ಬಾಬತಿ ಈ ಪೀಡೆ ಜಾಗೃತಿ.
ರಾಜಾದಿರಾಜನಾದ ಚಿತ್ರಸೇನ ಮಹಾರಾಜ ಎಂಬುವರು ಸಾರ್ಥ್ಯ ಅತಿ ಜಾಗ್ರತೆ.
ತಮ್ಮ ಇಟ್ಟಂತೆ ಬಾಗಲ ಬಾಬತಿ ಈ ಪೀಡೆ ಜಾಗೃತಿ. ಸೈರಾಜ್ ಸ್ವಲ್ಪ ಹಾರುಗಳು ಹಾಕ್ತಂತೀಯಪ್ಪ, ಬಂಗಾರ ಬೆಳೆ ತಂದಾರ ಅವರು.
ಸುಲ್ತಾನಾಪುರ ಬಸವರಾಜ್ ಅವರು ಒಂದು ತೊಲೆ ಉಂಗುರವನ್ನು ಮತ್ತು ಈ ಪುಷ್ಪಮಾಲೆಯನ್ನು ಚಿತ್ರಸೇನ ಪಾತ್ರ ಮಾಡಿದ ಯುವಕರಿಗೆ ಬಹುಮಾನ ಕೊಡುತ್ತಾರೆ.
ಮಾಡ್ತಿರುವಾರ ಗೋವಿಂದಪ್ಪ ಉಗ್ರಸೇನ ಪಾತ್ರಕ್ಕೆ ಅರ್ಧ ತೊಲೆ ಬಂಗಾರವನ್ನು ಅರ್ಪಿಸುತ್ತಾರೆ.
ಕೊಡ್ರಪ್ಪ ಉಗ್ರಸೇನಿಗ. ರೌಡ್ಕುಂದಿ ಕೊನ್ನಟ್ಟಿ ಶಂಕರಪ್ಪ ಅವರು ಐನೂರು ರೂಪಾಯಿಗಳನ್ನು ಉಗ್ರಸೇನ ಪಾತ್ರ ಮಾಡಿದ ಯುವಕನಿಗೆ ಬಹುಮಾನ ಕೊಟ್ಟಿರ್ತಾರೆ. ಉಗ್ರಸೇನದ್ದು
ಯಾರು ಗುರುಕೇರ ಸುಲ್ತಾನಾಪುರ ಸುಲ್ತಾನಾಪುರ ರೇಣುಕಮ್ಮ ಗುರುಕೇರ ಹಾ ಉಗ್ರಸೇನ ಪಾತ್ರಕ್ಕೆ ಅರ್ಧ ಚೈನ್ ಸಾರ. ಹಾ ಗುರುಕೇರ ಹಾ ಗುರುಕೇರ ರೇಣುಕಮ್ಮ ಸುಲ್ತಾನಾಪುರ.
ಗುರು ಸುಲ್ತಾನಾಪುರ ಗುರುಕೆ ರೇಣುಕಮ್ಮ ಅವರು ಈ ಒಂದು ತಲೆ ಬಂಗಾರ ಸೈನ್ಯವನ್ನು ಉಗ್ರಸೇನ ಪಾತ್ರಕ್ಕೆ ಬಹುಮಾನ ಕೊಡುತ್ತಾರೆ. ಬಂಗಾರದಂಗೆ ಯಾವುದು?
ಹಾ ಬಾ
ಕರ್ಕೊಂಬರ್ರ ಕರ್ಕೊಂಬರ್ರ, ಟೈಮ್ ಆಗ್ಯದ, ಕರ್ಕೊಂಬರ್ರ.
ಯಾ ಇದೊಂದು ಅಡಿವಿ ಬಸಮ್ಮ ಉಗ್ರಸೇನ ಪಾತ್ರಕ್ಕೆ ವಾಚ್ ಚೈನ್ ಗೋಲ್ಡ್ ವಾಚ್ ಅಡಿವಿ ಬಸಮ್ಮ.
ಅರಿಯ ಬಸಮ್ಮ ಅವರು ಈ ಎಚ್ ಎಂ ಟಿ ವಾಚನ್ನು ಉಗ್ರಸೇನ ಪಾತ್ರ ಮಾಡಿದ ಯುವಕನಿಗೆ ಬಹುಮಾನ ಕೊಡುತ್ತಾರೆ. ಚಿತ್ರಸೇನ
ಸರ್ಕಾರ ಬರ್ರಿ, ಸರ್ಕಾರ ಬಾ. ಏ ಟೈಮ್ ಆಗ್ಯದ, ಸರ್ಕಾರ. ಏ ಎದ್ದಾಳ್ರ ಎದ್ದಾಳ್ರ,
ಟೈಮ್ ಆಯ್ತು ಕೊಡ್ರಪ್ಪ ಕೊಡ್ರಪ್ಪ, ಟೈಮ್ ಆಯ್ತು ಕೊಡ ಕೊಡಂಗಿದ್ರ.
ಕೊಡೋದೇನಿಲ್ಲ, ಎದ್ದಾಳ್ರ, ಇನ್ನೇನ ಎದ್ದಾಳ್ರ ಮ್ಯಾಗ ನೀವು
ಸುಲ್ತಾನಾಪುರ ಪೂಜಾರಪ್ಪ ಅವರು ಐದು ತೊಲೆ ಬೆಳ್ಳಿ ಕಡಗವನ್ನು ಚಿತ್ರಸೇನ ಪಾತ್ರಕ್ಕೆ ಬಹುಮಾನ ಕೊಡುತ್ತಾರೆ. ಕೊಡ್ರಪ್ಪ ಕೊಡ್ರಪ್ಪ, ಬಂಗಾರದ ಕೊಡ್ರಿ, ಬೆಳ್ಳಿದ್ರು ಕೊಡ್ರು.
ಕೂತ್ಕೊಳ್ಳಿ. ನಮ ನಮ
ನಮೋ ನಮೋ ರಾಜ ರವಿಕೋಟಿ ತೇಜ.
ಐಶ್ವರ್ಯ ಮಸ್ತು ಮೇಲ ಕೇಳ ಮಂತ್ರಿ, ಸರ್ವಕಾಲಕ್ಕೆ ನೀನೇ ಸ್ವತಂತ್ರ.
ಆ ಹೋ ರಾಜ ಎನ್ನನ್ನು ಕರೆಸಿದ ಕಾರಣವೇನು ರಾಜ ರವಿಕೋಟಿ ತೇಜ?
ಶ್ರೀ ಜಗದ್ಭೀಕರನಾದ ಮಂತ್ರಿ ಉಗ್ರಸೇನರೇ, ದಿವ್ಯಾತರವಾದ ನಂದನವನವಂ ಬಂದೂರವಾಗಿ ಕಾಯುತ್ತಿರುವೆಯ.
ಕಾಯ್ತಿರುವ ರಾಜೇಂದ್ರ.
ವನದಲ್ಲಿರುವ ವೃಕ್ಷಾಂಗಳು, ಫಲಾದಿಗಳು, ಪುಷ್ಪಾದಿಗಳು, ಲತಾ ಮಂಟಪಾದಿಗಳು ಚೆನ್ನಾಗಿ ನೋಡಿದೆಯಾ ಅಥವಾ ಮುಗ್ಧ ಭಾವದಿಂದಿರುವೆಯಾ?
ಚೆನ್ನಾಗಿ ನೋಡಿದ ರಾಜೇಂದ್ರ.
ಅವು ಉಗ್ರಸೇನ,
ಆಹೋ ರಾಜೇಂದ್ರ,
ಅದನ್ನು ಎನ್ನ ಮುಂದೆ ಚೆನ್ನಾಗಿ ಹೇಳು ಕಂಡೆಯವನ ಪಾಲಕನೇ.
ಆಹೋ ಚಿತ್ರಸೇನ ಮಹಾರಾಜ, ಆಹೋ ಚಿತ್ರಸೇನ ಮಹಾರಾಜ,
ಆಹೋ ಮಂತ್ರಿ,
ನಮ್ಮ ವನದಲ್ಲಿರುವ ವೃಕ್ಷಾಂಗಳು, ಫಲಾದಿಗಳು, ಪುಷ್ಪಾದಿಗಳು, ಲತಮಂಟಪಾದಿಗಳು ಚೆನ್ನಾಗಿ ರಾಜ.
ಜಾಗ್ರತೆಯಿಂದ ಹೋಗಿ ನಮ್ಮ ವನವನ್ನು ಚೆನ್ನಾಗಿ ಕಾಪಾಡುವಂತನಾಗು.
ಹೌದು ರಾಜೇಂದ್ರ.
ಆ ವನದೋಳ್ದಾರು ಬಂದರೆ ಅವರನ್ನು ಬಿಡದೆ ಚಂಡಿಗೆ ಕೈಕೊಟ್ಟು ತಪ್ಪಿಸು.
ಹೌ ಆದ ರಾಜ, ನಿನ್ನಿಷ್ಟದಂತಾಗಲಿ.
ಆಹೋ ಮಂತ್ರಿ,
ಆಹೋ ರಾಜೇಂದ್ರ,
ಮೀರಿದ ಹದಮರನ್ನು ಎನಗೆ ತಂದೊಪ್ಪಿಸೆಂದು ನಿನಗೆ ನಿಯಮವನ್ನು ಕೊಡುವನು. ಹೋಗಿ ಬರುವಂತನಾಗು ಮಂತ್ರಿ, ಸರ್ವಕಾರ್ಯಕ್ಕೆ ಸ್ವತಂತ್ರ.
ಕಣ್ಣ ಕಣ್ಣ
ನಿನ್ನಿಷ್ಟದ ನಿನ್ನಿಷ್ಟದ ನಿನ್ನಿಷ್ಟದಂತಾಗಲಿ ರಾಜೇಂದ್ರ.
ಹೌದದ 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 ಹೌದದ. ಸರಸ್ ಸುಲ್ತಾಪ ಸುಲ್ತಾನಾಪುರ ನಾಗಪ್ಪ ಅವರು ಈ ಒಂದು ವರ್ಷದಲ್ಲಿ ಬಂಗಾರ ಚೈನ ಒಂದು ಚಿತ್ರಸೇನ ಪಾತ್ರ ಮಾಡಿದ ಯುವಕರಿಗೆ ಬಹುಮಾನ ಕೊಟ್ಟಿರ್ತಾರೆ. ಸುಲ್ತಾನಾಪುರ ನಾಗಪ್ಪ.
ಕರ್ಣ ಕರ್ಣ ಕೌರವ
ಕರ್ಣ ಕೌರವ ಟೈಮ್ ಇಲ್ಲ, ನೀವು ಒಳಗ್ರಪ್ಪ, ನೀವು ಒಳಗ್ರಪ್ಪ, ಬರ್ರಪ್ಪ, ನೀವು ಖಾಲಿ ಮಂದಿ ಒಳಗ್ರಪ್ಪ. ಗಾಳಿ ನಾನು ಬೀಸ್ತೀನಿ, ನನ್ನ ರೊಕ್ಕ ಕೊಟ್ಟು ಕೊಂಡ್ಕೊಂಬಂದಿರಿ, ಗಾಳಿ ಬೀಸ್ತೀನಿ, ನೀವು ಒಳಗ್ ಬಿಡ್ರಿ.
ಮಾತಾಡ್ಬಿಡ ಮಾತ.
ಬಂಗಾರ ಕೊಳಕ್ ಹಾಕ್ತಾರೆ.
ಆರತಿ
ಹೋಗುದಿ
ಸುಂದರವಾದ ರಥಕ್ಕೆ ಒಂಬತ್ತು ತುರಂಗವನ್ನು ತಂದು ನಿಲ್ಲಿಸ ಭದ್ರತೆಕ್ಕೆ ಈ ದೈತ್ಯವನಕ್ಕೆ ಸೂಟಿಯಿಂದ ರಥವನ್ನು ಬಿಡುವಂತನಾಗಿ ಸಾರ್ಥ್ಯ.
ತಮ್ಮ ಎದುರು ಭೂಪತಿ.
ಬಳಿ ಬಳಿ ಸಾರಥಿ, ಈ ವನ ಮಧ್ಯದಲ್ಲಿ ಒಂದು ಗದ್ದಲಿಲ್ಲ.
ಮತ್ತೆ ಭೂಪತಿ ಏ ತೇರಾಗತ್ತೆ ಅದಕ್ಕೆ ಗದ್ದಲ ದೇವ.
ಎಲ್ಲಿ ನೋಡಿದರೆ ರಥ, ತುರಂಗ, ಛತ್ರ, ಚಮರ, ಪತಾಕಿ, ಬಾಣ, ಹಾಗೆ ಮೇರು ದಪ್ಪಿದ ಮತ್ತು ಜನ ಮತ್ತಿರುವ ಎಲ್ಲಾ ಸಾರಥಿಯೇ ದಾವ ರಾಜರು ದಾವ ದೇಶದಿಂದ ಬಂದರು ಏನೋ ಕಡಿಯವನ ಪಕ್ಕರ
ಹಾ ಬಾಬುದಿ ಹಾ
ಫಲಗಳನ್ನು ಕೀಳುತ್ತ, ಅವುಗಳನ್ನು ತೆರುತ್ತ, ಪಕ್ಷಿಗಳನ್ನು ಕೊಲ್ಲುತ್ತ, ಮೃಗಗಳನ್ನು ಬೆದರಿಸುತ್ತ ಧಾರಾಗ್ನಿಂದ ಇವನ ಪ್ರವೇಶ ಮಾಡಿದರು ಸಾರ್ಥ್ಯ. ಇವರನ್ನು ನೀವು ವಿಚಾರಿಸಿದ್ರೆ ಜಾಗತ್ತೆ.
ನಮ್ಮ ಎಷ್ಟೊತ್ತಾಗಲ್ಲ ಭೂಪತಿ. ಪೊಲೀಸ್
ರುದ್ರಪ್ಪ ರುದ್ರಪ್ಪ ಏನ್ ಮಾಡ್ತಾ ಇದ್ದ ಕಳ್ಸವ್ರನ್ನ ಕಡೆ ಮುಂದಕ
ನೀವು ಒಳಗೆ ಬರ್ರಪ್ಪ, ಒಳಗೆ ಬರ್ರಪ್ಪ.
ಚಕ್ಕದ ಕೈಯಲ್ಲಿ ಹೊರ ಬರ್ಬೇಕು ಅವ್ರನ್ನ.
ಬಳಿ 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 ಹುಲ್ಲು ಮನುಷ್ಯರ
ಎಲೇ ಬಂಡ,
ದಾರ ಹಾಕಿಂದ ಇವನ ಪಕ್ಕರೆ ಬಳಿ ನಿಮ್ಮ ತಲೆಗಳನ್ನು ಪಿಡಿದ ನೆಲಕ್ಕೆ ಅಪ್ಪಳಿಸಿಬಿಡುವ.
ನಿನ್ನಿಂದೇನಾಗುವುದಲೇ ಷಂಡ?
ಎಲೈ ನರ ಹದಮರ, ಇಂದ್ರ ಮಹಾರಾಜನ ಆಜ್ಞೆಯಿಂದ ಇವನ ದೋಳ ದಾರು ಬಂದ ಕಾಲಕ್ಕೆ ಬಿಡುಗಡೆಂದ ಬಂದವರೆಲ್ಲ ಚಂಡಿಗೆ ಕೈ ಕಟ್ಟುತ್ತ ಬಿರಂದ ರಾಜಾದಿ ರಾಜನಾದ ಚಿತ್ರಸೇನ ಮಹಾರಾಜಿಗೆ ಒಪ್ಪಿಸಬೇಕೆಂದ ಅಗ್ನಿಯಂ ಕೈಗೊಂಡ್ರ.
ಲೇ ಭಂಡ,
ಎಲೆ ಬಂಡರ,
ಎಲೇ ಅಧಮ,
ನಿಮ್ಮನ್ನ ಪಿಡಿದ ನಮ್ಮ ರಾಜನ ಯೋಚನೆ. ಎಲೆ ಬಂಡ,
ಎಲೇ ಅಧಮ,
ಒಳ್ಳೆಯ ಮಾತಿನಿಂದ ನಮ್ಮ ರಾಜನಲ್ಲಿಗೆ ಬಂದರೆ ಸರಿ, ಇಲ್ಲವಾಯಿತೆಂದರೆ ನಿಮ್ಮನ್ನ ಕಂಡರೆ ಕೊಲ್ಲದ ಬಿಡಲಾರು ಕಂಡಿರ ನರಹದಮರ.
ಕರ್ಣ,
ಆ ಹೋ ರಾಜೇಂದ್ರ,
ಇವನೊಬ್ಬ ಮಂತ್ರಿಯೋ ಇಲ್ಲ ಇವನೊಬ್ಬ ಕಂತ್ರಿಯೋ?
ಬಲೆ ಬಲೆ,
ಸೊಲ್ಲು ಸೊಲ್ಲಿಗೆ ಹುಲ್ಲು ಮನುಜರೆಂದು ಎಮ್ಮ ಎದುರು ಒದ್ರು ಈ ಮನುಜ ತಮನಾರು?
ಸರಾಸರಾಗಿ ಮಾತನಾಡುವುದೇ ಬಂಡ.
ರಾಜಾದಿರಾಜರೆಂಬ ಭಯವಿಲ್ಲದ ಬಾಯಿಗೆ ಬಂದಂತೆ ಬಗಳವ ಈ ಅಧಮನ ಮಿಡಿದು ಬಡಿದು ಚಿತ್ರ ಮಾಡುವುದು ಚಾಕರರಿಗೆ ಈ ಪರಿ ಶಿಕ್ಷಿಸಬಾರದೆಂದು ಸುಮ್ಮನಿರಬೇಕಾಯ್ತು. ಅವೋ ಕರ್ಣ,
ಆಹೋ ರಾಜ,
ಇವನಂ ತಟ್ಟನೆ ಹಿಡಿದು ಇವನ ಹಣೆಯ ಸುಣ್ಣದ ಪಟ್ಟಿಯನ್ನು ಬರೆದು ಮಂಗ ಮಂಗ ಬಿಡು ಕರ್ಣನೇ.
ಆಹೋ ರಾಜ, ನಿನ್ನ ಅಪ್ಪಣೆಯ ಪ್ರಕಾರ ಸೊಲ್ಲು ಸೊಲ್ಲಿಗೆ ಹುಲ್ಲು ಮನುಜರೆಂದು ಒದರುವ ಈ ಅಧಮ ನಮ್ಮಲ್ಲು ಮುರಿದು ಸೊಲ್ಲು ಅಡಗಿಸಿ ಬಿಡುವೆ ರಾಜ. ಸಾಂದ್ರ ಗುಣತೇಜ.
ಬಲೆ ಬಲೆ ರವೀಂದ್ರ.
ಬಳಿ ಬಳಿ ಬುದ್ಧಿ ಶೂನ್ಯನಾದ ಏ ಬಳಿ ಬಳಿ ಎಲೈ ಬುದ್ಧಿ ಶೂನ್ಯನಾದ ಒಬ್ಬ ಮನುಷ್ಯನೇ,
ರೇ ಅಧಮ,
ನಮ್ಮ ವನವೊಬ್ಬಕ್ಕೂ ಈ ರೀತಿ ನಷ್ಟ ಮಾಡುವುದಕ್ಕೆ ನನಗೆ ಇಷ್ಟು ಧೈರ್ಯ ಕೊಟ್ಟವರು ಯಾರೇ ಬಂಡ?
ನಮ್ಮ ಕೌರವೇಂದ್ರನು ಕೊಟ್ಟಿರುವನಲೇ ಬ್ರಾಂಡ್ ಬಂಡ.
ತಕ್ಷಣವೇ ನಿನ್ನ ಕೊಪ್ಪು ಕರಿಸ ಮದ್ದು ಬಿಡಿಸೋಣ.
ನಿನ್ನಿಂದೇನಾಗುವುದಲೇ ಷಂಡ?
ಅಚ್ಚರಿಂದ ಮಾತನಾಡಲೇ ಬಂಡ, ಹಾರಿಸಿಬಿಡು ನನ್ನ ಗಗನಮಂಡಲಕ್ಕೆ ರುಂಡ.
ಎಲೈ ಬಂಡ ಗಂಧರ್ವರೋಳ ಅಧಮನಾದ ಮೂರು ಕಾಸಿನ ಚಾಕರಿಯವನೇ,
ಏ ಕಬ್ಬಲಿಗಳ ಕರ್ಣ,
ಅಧಮ ಅಧಮನೆಂದು ಆಡುವೆಯ ನಿನ್ನ ನಾಲಿಗೆಯಂ ಕಿತ್ತುವೆ. ಎಲೇ ಮೂಡ,
ಏ ಭ್ರಷ್ಟ,
ನಿನ್ನ ಮೂಗಿನ ಮೇಲೆ ಮೂರು ಸುಣ್ಣದ ಪಟ್ಟಿಯಂಬರೆದು ಕಳುಹಿಸನೆ ನಿಮ್ಮ ರಾಜನಿಗೆ ಹೇಳ, ಅವನಂಬರ ಹೇಳಲೇ ಬಂಡ.
ಲೇ ಷಂಡ,
ಯುದ್ಧದೋಳು ಅವನ ಭೀಕರಮಂ ಮುರಿದ ಅವನ ರುಂಡಮಂ ಖಂಡಿಸಿ ದಿಂಡು ಗಡೆಯಿ ಪಿಶಾಚಿ ತಂಡಕ್ಕೆ ದಂಡಿಯಾಗಿ ಉಣಬಡಿಸುವನು.
ಬಳಿ ಬಳಿ ಎಲೈ ನರಹದಮರ. ಅಮರ ಅಮರಾವತಿಯ ಅಮರಾವತಿಯ ಇಂದ್ರ ಮಹಾರಾಜನು ಈವನ ದೋಳ ದಾರಿ ಬಂದ ಕಾಲಕ್ಕೆ ಬಿಡಬೇಡ ಆಜ್ಞೆ ಮಾಡಿದ. ಲೇ ಭ್ರಷ್ಟ,
ಎಲೇ ಅಧಮ,
ನಮ್ಮ ವಾಕ್ಯದಂತೆ ಬಂದರೆ ಸರಿ, ಇಲ್ಲವಾಯಿತಂದರೆ ನಿಮ್ಮೆಲ್ಲರನ್ನ ಪಿಡಿದು ನಮ್ಮ ರಾಜನಿಗೆ ಎಳೆಯುವಲ್ಲ.
ನಿನ್ನಿಂದ ಎಂದಿಗೂ ಆಗುವುದಿಲ್ಲಲೇ ಬಂಡ.
ನೀವು ಬಾಯಿಗೆ ಬಂದಂತ ಬಗಳಿದರೆ ಇದಲ್ಲದೆ ಪಿತ್ತ ತೆಲುಗರೆ ಕತ್ತಂತ ದೂರ.
ಸಹಜವಾಗಿ ಒದರುವನಲೇ ಷಂಡ.
ಜಾಗೃತಿಯಿಂದ ಉದ್ದಕ್ಕೆ ನಿಲ್ಲಲೇ, ಜಾಗೃತಿಯಿಂದ ಉದ್ದಕ್ಕೆ ನಿಲ್ಲಲೇ ನರಹತವರ.
ಎಲೈ ಬಂಡ ಉಗ್ರಸೇನ,
ಏ ಷಂಡ,
ಅತಿ ಜಾಗೃತಿಯಿಂದ ಅತಿ ಜಾಗೃತಿಯಿಂದ ಯುದ್ಧಕ್ಕೆ ನಿಲ್ಲು ಕುಲ್ಲ,
ಬುದ್ಧಿ ಮುಗಿಯೇ ನಿನ್ನೆ ಅಲ್ಲ. ಅದೇ ಪ್ರಕಾರವಾಗಿ ಯುದ್ಧಕ್ಕೆ ನನಗೆ ಕುಲ್ಲ ಗೊತ್ತು ನಿನ್ನ ಮಾತಾಡಲ್ಲ.
ಗೆಳೈ ಉಗ್ರಸೇನರೇ, ಆ ಹದಮ ಹದಮರಾದ ನರಕುರಿಗಳು ತರುಲತೆಗಳನ್ನು ಕಿತ್ತಿ ಹಾಳು ಮಾಡಿದರೆ
ಹೌದು ರಾಜ,
ಭರನಾದ ದೇವೇಂದ್ರ ಪರಿಭಾವಕ್ಕೀಡಾದರೆ ಮತ್ತೇನು ಜರಗಿದ ವರ್ತಮಾನ ಬಿತ್ತರ ಸೈ ಮಂತ್ರಿಯಾದ ಉಗ್ರಸೇನ ಹೇಳಿ ತಕ್ಷಣ.
ಹೌದು ರಾಜೇಂದ್ರ. ಆ ಹೋ ರಾಜ ಮತ್ತೇನೆಂದರೆ ನಮ್ಮ ವನ ಮಧ್ಯದಲ್ಲಿರುವ ಸರೋವರ ಸೋಪಾನ ಕಿತ್ತಿದರು, ತೋರುಲತೆಗಳ ಮುರಿದು ಕಂಡ ಕಂಡಾಗಿ ಬೀಸಾಡಿದರು, ಹೂಗಳ ಮುರಿದು ಹಾಸಿಗೆ ಮಾಡಿ ಮಲಗಿದರು.
ಹ ಭಲೆ ಹ
ಅವರ ಅಟ್ಟಾಸ ಎಷ್ಟೊಂದಾಲೆ ಈ ವನದೋಳಿರುವರಂದೇ ಅಷ್ಟಕ್ಕೆ ಎನ್ನನ್ನು ಒಡೆದು ಬಡಿದು ಚಂಡಿಗೆ ಕೈ ಕಟ್ಟಿದ್ದ ರಾಜ ಸಾಲತೇಜ.
ಉತ್ತರೇ,
ಆ ಹೋ ರಾಜೇಂದ್ರ,
ಆ ನರಹದಮನ ಇಂತಹ ಅಪಕೃತ್ಯವನ್ನು ಗೈದರೆ ಎಲ್ಲ ಬರ ಹೇಳಿದರೆ
ಹೌದು ರಾಜೇಂದ್ರ,
ಆ ಮರ್ಮಗೇಡಿಯಾದ ದುರ್ಮತಿ ದುರ್ಯೋಧನನ ದುಷ್ಟತ್ವ ನೋಡಿದೆಯಾ?
ನೋಡಿದ ರಾಜೇಂದ್ರ.
ಆಹೋ ಮಂತ್ರಿ, ಆದರೆ ನಮ್ಮ ವನವನ್ನು ಹಾಳು ಮಾಡಿ ನಮ್ಮ ಮರ್ಯಾದೆಯಂಗಳದ ಎಂಥ ದುರಳಧುತ್ತನ ಶಿರವನ್ನು ತೆಗೆವೆನೋ?
ಆ ಹೋ ರಾಜೇಂದ್ರ, ಹೌದು ರಾಜೇಂದ್ರ,
ಆ ಲಕ್ಷ್ಯವೆನ್ಯಾತಕ್ಕೆ ನಮ್ಮ ಯಾವತ್ ಸೈನ್ಯವೆಲ್ಲ ಸಿದ್ಧವಾಗಿ ಕೌರವರೊಡನೆ ಯುದ್ಧಕ್ಕೆ ಹೋಗಬೇಕೆಂದು ಜೈ ಬೇರಿಯ ಮೂಡಿಸಲ ಈ ಮಂತ್ರಿ ಸರ್ವಕಾಲಕ್ಕೆ ನೀನೇ ಸ್ವತಂತ್ರ.
ಹೌದು. ಆ ಹೋ ರಾಜ, ಆ ದುರ್ಮಾರ್ಗರು ಮಾಡಿದ ಅಪಮಾನ ಎಷ್ಟೊಂದೇ
ಎಷ್ಟು ಮಾಡಿರೋರು ಮಾತ್ರ
ಆ ಹದಮರನ್ನು ಕೊಲ್ಲದ ಬಿಡದಿರು ಕಣಿಯ ರಾಜೇಂದ್ರ.
ಓಲೆಲೆಲೆಲೆಲೆಲೆ ಬಳಿರ್ರಿ ಹೇ ಎಲೈ ಮಂತ್ರಿ.
ಆಹೋ ರಾಜೇಂದ್ರ,
ಪ್ರಚಂಡ ಮಂಡಿತರಾದ ಕರ್ಣ ದ್ರೋಣಾದಿಗಳೆಂಬ ದುಡ್ಡಬಲ್ಲ ಜಡ ಬೇಹಿಗಳೆಂಬ ಬಡದೇವಿಗಳೆಂಬ ಬಡವಾಗ್ನಿ ಅಂತ ಸರ್ರನೆ ಕುಡಿದು ಬತ್ತಿಸಿ ಬರಿದು ಮಾಡಿ ಅಸ್ಥಿನವತಿಯನ್ನ ವಶಪಡಿಸಿಕೊಳ್ಳುವೆನು.
ಹೌದು ರಾಜ.
ಆಹೋ ಮಂತ್ರಿ,
ಆಹೋ ರಾಜೇಂದ್ರ,
ಅದು ಸರಿ ಅಂತರಕ್ಕೂ ಬಿಡುವುದಿಲ್ಲ ಕಂಡಿಯ ಮಂತ್ರಿ. ಕರ್ಣ ದ್ರೋಣಾದಿಗಳ ಯುದ್ಧಕ್ಕೆ ಬರಗರ ಉಗ್ರಸರರೇ, ವೀರಾದಿ ವೀರರೇ.
ಆಹೋ ರಾಜ, ನಿನ್ನ ಅಪ್ಪಣೆಯಂತೆ ಆ ಅದನರನ್ನು ಯುದ್ಧಕ್ಕೆ ಬರೆಯಲು ರಾಜ ರಾಜ. ಬಳಿ ಬಳಿರೈ ಸಾರಥ, ಅತಿ ಜಾಗ್ರತೆಯಿಂದ ನಮ್ಮ ಬಿಡರಕ್ಕೆ ರಥವನ್ನು ಸೂಟಿಯಿಂದ ರಥವನ್ನು ಬಿಡುವಂತ ನಾವು ಸಾಧ್ಯ
ತಾವ್ ಆ ಕಡೆಗೆ ತವ್ರಿ ಹೇಳ್ತಾರೆ.
ಜಾಗ್ರತೆ. ಮಳಿರೇ ಎಲೈ ಬುದ್ಧಿ ಶೂನ್ಯನೇ. ಚಿತ್ರ ಚಿತ್ರಸೇನ್ ಚಿತ್ರಸೇನ್ ಬಳಿರೇ ಎಲೈ ಬುದ್ಧಿ ಶೂನ್ಯನೇ.
ಬಳಿರ್ರಿ ಹೇ ಎಲೈ ಮಬ್ಬು ಮನುಜರೇ,
ಎನ್ನನ್ನು ಗೆದ್ದು ದ್ರೋಣಾದಿ ನಾಯಕರನ್ನು ಗೆದ್ದು ಬಳಿಕಲ್ಲವೇ ನಿನಗೆ ಹಸ್ತಿನಾವತಿ ವಶವಾಗುವುದಲೆ ಬಂಡ.
ನಿನ್ನಗೆ ನಾನೇ ಗಂಡ.
ಬಳಿರ್ರಿ ಹೇ ಎಲೈ ಪುಂಡ ಕರ್ಣ.
ಎಲೆ ಬಂಡ ಗಂಧರ್ವ.